Audio Jungle.
ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಇತ್ತೀಚೆಗೆ ಅತಿಯಾದ ಮಳೆಯಿಂದ ತಾಲೂಕಿನ ಕೆಲವು ಭಾಗಗಳಲ್ಲಿ ಭೂಕುಸಿತ ಉಂಟಾಗಿರುವುದಕ್ಕೆ ರೆಸಾರ್ಟ್ ಹಾಗೂ ಹೋಮ್ ಸ್ಟೇಗಳೇ ಕಾರಣ ಎಂದು ಬಿಂಬಿಸಲಾಗುತ್ತಿರುವುದು ಸರಿಯಾದ ಕಾರಣವಲ್ಲ ಎಂದು ಸಕಲೇಶಪುರ ರೆಸಾರ್ಟ್ ಓನರ್ ಅಸೋಸಿಯೇಷನ್ ಅಧ್ಯಕ್ಷ ಮಸ್ತರೆ ಲೋಕೇಶ್ ತಿಳಿಸಿದ್ದಾರೆ. ಬುಧವಾರ ಸಕಲೇಶಪುರದ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ರೆಸಾರ್ಟ್ ಹಾಗೂ ಹೋಮ್ ಸ್ಟೇ ಉದ್ಯಮದ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಹೇಳಿಕೆ ನೀಡಿರುವ ವಿಚಾರವಾಗಿ ಮಾತನಾಡಿದ ಅವರು, ಮಾನ್ಯ ಅರಣ್ಯ ಸಚಿವರು ಅರಣ್ಯ ಒತ್ತುವರಿ ತೆರವು ಕಾರ್ಯಕ್ರಮ ಪ್ರಾರಂಭಿಸಿರುವುದು ನಿಜಕ್ಕೂ ಅಭಿನಂದನಾರ್ಹ. ಸಕಲೇಶಪುರ ತಾಲೂಕಿನಲ್ಲಿ ನಾವು ಹೋಮ್ ಸ್ಟೇ ಹಾಗೂ ರೆಸಾರ್ಟ್ ಮಾಲೀಕರು ನಮ್ಮ ಹಿಡುವಳಿ ಭೂಮಿಗಳಲ್ಲಿ ನಮ್ಮ ವಹಿವಾಟನ್ನು ಮಾಡುತ್ತಿರುತ್ತೇವೆ. ಯಾವುದೇ ಅರಣ್ಯ ಅತಿಕ್ರಮಣವನ್ನು ನಾವು ಮಾಡಿರುವುದಿಲ್ಲ ಹಾಗೂ ಅರಣ್ಯ ಒತ್ತುವರಿಯನ್ನು ಬೆಂಬಲಿಸುವುದಿಲ್ಲ. ಆದರೆ ನೈಸರ್ಗಿಕ ವಿಕೋಪಗಳಿಂದ ಆಗುವ ಗುಡ್ಡ ಕುಸಿತ ಘಟನೆಗಳಿಗೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳನ್ನೇ ಹೊಣೆ ಮಾಡುವುದು ಸಮಂಜಸವಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಪದೇ ಪದೇ ಒಂದು ಉದ್ಯಮದ ವಿರುದ್ಧವಾಗಿ ಮಾತನಾಡಿದರೆ ಸಾಮಾನ್ಯ ಜನರಲ್ಲಿಯೂ ಕೂಡ ತಪ್ಪು ಅಭಿಪ್ರಾಯ ಮೂಡುತ್ತದೆ. ಗುಡ್ಡ ಕುಸಿತ ಪ್ರಕರಣಗಳಿಗೆ ಅದರದೇ ಆದ ಹಲವಾರು ಕಾರಣಗಳಿದ್ದು, ರಸ್ತೆ ಅಗಲೀಕರಣ, ಪಶ್ಚಿಮ ಘಟ್ಟದಲ್ಲಿ ಎತ್ತಿನಹೊಳೆ ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ಮಾಡಿರುವುದು ಹಾಗೂ ಪವರ್ ಪ್ರಾಜೆಕ್ಟ್ನಂತಹ ಇತರೆ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸರ್ಕಾರ ಕೈಗೊಂಡಿರುವ ಯೋಜನೆಗಳಿಂದ ಇಂತಹ ಅವಘಡಗಳು ಸಂಭವಿಸುತ್ತಿವೆ. ಇದನ್ನು ಸುಖ ಸುಮ್ಮನೆ ನಮ್ಮಗಳ ಮೇಲೆ ಗೂಬೆ ಕೂರಿಸಲಾಗುತ್ತಿದೆ ಎಂದರು. ಹೋಮ್ ಸ್ಟೇ ಸಂಘದ ಅಧ್ಯಕ್ಷ ಕುಮಾರಸ್ವಾಮಿ ಮಾತನಾಡಿ, ಅರಣ್ಯ ಪ್ರದೇಶ ಅತಿಕ್ರಮಿಸಿ ಯಾವುದೇ ಹೋಮ್ ಸ್ಟೇ ರೆಸಾರ್ಟ್ಗಳನ್ನು ನಿರ್ಮಿಸಿದರೆ ಅವುಗಳ ತೆರವು ಕಾರ್ಯಾಚರಣೆಯನ್ನು ನಾವು ಖಂಡಿತವಾಗಿ ಸ್ವಾಗತಿಸುತ್ತೇವೆ ಹಾಗೂ ಅದಕ್ಕೆ ನಮ್ಮ ಬೆಂಬಲ ಕೂಡ ಇದೆ. ನಮ್ಮ ಖಾಸಗಿ ಜಮೀನುಗಳಲ್ಲಿ ಸರ್ಕಾರದ ನಿಬಂಧನೆಗಳಿಗೆ ಒಳಪಟ್ಟು ಉದ್ಯಮ ನಡೆಸುತ್ತಿದ್ದೇವೆ. ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಅವರ ಆದೇಶದಿಂದ ರೆಸಾರ್ಟ್ಗೆ ಬರುವ ಅತಿಥಿಗಳು ಬುಕ್ಕಿಂಗ್ ಮಾಡಿಲ್ಲ. ಲ್ಯಾಂಡ್ ಸೆಟ್ಲಿಂಗ್, ಎತ್ತಿನಹೊಳೆ ಯೋಜನೆ ಹಾಗೂ ಡ್ಯಾಂನಿಂದ ವಿದ್ಯುತ್ ತೆಗೆಯುವ ಯೋಜನೆಯಿಂದ ತೊಂದರೆ ಆಗಿದೆ ವಿನಃ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳಿಂದಲ್ಲ. ನಮಗೆ ಬರುವ ಅತಿಥಿಗಳು ಚಿಕ್ಕಮಗಳೂರು, ಕೊಡಗಿಗೆ ಹೋಗುತ್ತಿದ್ದಾರೆ. ಅರಣ್ಯ ಸಚಿವರ ಹೇಳಿಕೆಯಿಂದ ತರಕಾರಿ ವಿವಿಧ ಅಂಗಡಿಗಳಿಗೆ ತೊಂದರೆಯಾಗುತ್ತಿದೆ. ರಸ್ತೆ ಕುಸಿತಕ್ಕೆ ನಾವು ಕಾರಣರಲ್ಲ ಎಂದರು. ರೆಸಾರ್ಟ್ ಸಂಘದ ಕಾರ್ಯದರ್ಶಿ ಕಾಡುಮಕ್ಕಿ ಹರೀಶ್ ಮಾತನಾಡಿ, ಅನಧಿಕೃತ ರೆಸಾರ್ಟ್, ಹೋಮ್ ಸ್ಟೇ ಇದ್ದಲ್ಲಿ ಕ್ರಮ ಕೈಗೊಳ್ಳಲಿ ಹಾಗೂ ಯಾವುದೇ ವ್ಯಕ್ತಿಗಳು ಸಾರ್ವಜನಿಕ ಪ್ರದೇಶದಲ್ಲಿ, ಅರಣ್ಯದಲ್ಲಿ ಅನುಚಿತ ವರ್ತನೆ ಬಗ್ಗೆ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಲಿ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರೆಸಾರ್ಟ್ ಓನರ್ ಅಸೋಸಿಯೇಷನ್ನ ಅಧ್ಯಕ್ಷ ಮಸ್ತರೆ ಲೋಕೇಶ್, ಹೋಮ್ ಸ್ಟೇ ಸಂಘದ ಅಧ್ಯಕ್ಷ ಕುಮಾರಸ್ವಾಮಿ, ಕಾರ್ಯದರ್ಶಿ ಕಾಡುಮಕ್ಕಿ ಹರೀಶ್, ನಿರ್ದೇಶಕ ಬೋಬಾಚಾರ್ ಇದ್ದರು. TV 46 Malenadu news, Sakleshpur.
Resort ಮತ್ತೆ ಹೋಮ್ ಸ್ಟೇ ಇಂದಲೇ ಕೂಡ ಇದು ಇಲ್ಲಿ ಸಕಲೇಶಪುರ ಭೂಕುಸಿತ ಉಂಟಾಗ್ತಾ ಇದೆ ಅಂತ ಹೇಳ್ಬಿಟ್ಟು ದೊಡ್ಡ ಒಂದು ಸುದ್ದಿ ಮಾಡಿದ್ದಾರೆ. ಮೊನ್ನೆ ಚೀಫ್ ಮಿನಿಸ್ಟರ್ ಕೂಡ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಬಂದಿದ್ರು. ಇವಾಗ ಎಲ್ಲೆಲ್ಲಿ ಭೂಕುಸಿತ ಆಗಿದೆ ಅಂದ್ರೆ, ನೀವು ಪತ್ರಕರ್ತರಿಗೂ ಕೂಡ ನಿಮಗೆ ತುಂಬಾ ನಮಗಿಂತಲೂ ಹೆಚ್ಚಿಗೆ ನಿಮಗೆ ಪ್ರತಿಯೊಂದು ಮಾಹಿತಿನೂ ಕೂಡ ಇದೆ.
ಮಾಲೀಕರ ಸಂಘದ ಅಧ್ಯಕ್ಷನಾದ ನಾನು KS Kumaraswamy ಅಂತ.
ಇವತ್ತು ಸರ್ಕಾರ ಒಂದು ಆದೇಶ ಮಾಡಿದೆ. ಸಂಪುಟ ದರ್ಜೆ ಸಚಿವರು ಆದಂಥ ಈಶ್ವರ್ ಖಂಡ್ರೆ ಅವರು ಒಂದು ನಮ್ಮ ಅನಿಸಿಕೆ ಪ್ರಕಾರ ತಪ್ಪು ಹೇಳಿಕೆ. ಏನಂದ್ರೆ, ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಇದರಿಂದ ಭೂಕುಸಿತ ಉಂಟಾಗ್ತಾ ಇದೆ. ಅದು ಈ ರೀತಿ ಹೇಳಿಕೆ ಕೊಟ್ರೆ ಜನಗಳಲ್ಲಿ ತಪ್ಪಭಿಪ್ರಾಯ ಬರುತ್ತೆ. ತಪ್ಪಭಿಪ್ರಾಯ ಬಂದು ನಮ್ಮ ಈಗೇನು ನಾವು ಹೋಮ್ ಸ್ಟೇ ರೆಸಾರ್ಟ್ ನಡೆಸ್ತಾ ಇದ್ದೀವಿ, ಅದ್ರ ಮೇಲೂ ಪರಿಣಾಮ ಬೀರುತ್ತೆ, ದುಷ್ಪರಿಣಾಮ ಬೀರುತ್ತೆ. ಪರಿಣಾಮ ಅಲ್ಲ, ದುಷ್ಪರಿಣಾಮ ಬೀರುತ್ತೆ. ಈಗಾಗಲೇ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಈಗಾಗಲೇ ನಮಗೆ ಸಾಕಷ್ಟು ಅತಿಥಿಗಳು ಹೋದ ವಾರ ಮತ್ತು ಈ ವಾರ ನಮ್ಗೆ ಇನ್ನೂ ಮುಂಗಡವಾಗಿ ಮುಂಗಡ ನೀಡೋದು, ಈಗ ಇನ್ನೂ ಮುಂಗಡವಾಗಿ ಯಾರು ಮುಂಗಡ ನೀಡಿಲ್ಲ, ಅಂದ್ರೆ ಬುಕ್ಕಿಂಗ್ ಆಗಿಲ್ಲ ಈಗ. ಇದು ಒಂದು ಹೇಳಿಕೆನೂ ಒಂದು ಕಾರಣ. ಒಬ್ಬರು ಅತಿಥಿ ನನಗೆ ಫೋನ್ ಹಾಯಿಸಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮಲ್ಲಿ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆಯಂತೆ, ಅದರಿಂದ ನಾವು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾರಣ ಅಂದ್ರೆ ಇವರು ಅವೈಜ್ಞಾನಿಕವಾದ ರಸ್ತೆ ನಿರ್ಮಾಣ ಮತ್ತು ಅವೈಜ್ಞಾನಿಕವಾದ ಎತ್ತಿನೊಳೆ ನೀರು ತಗೋ ಪೈಪನ್ನ ನಿರ್ಮಾಣ ಮಾಡಿರುವಂತ ಕೆಲಸಗಳು. ಇನ್ನೊಂದು ಹೇಳ್ಬೇಕು ಅಂದ್ರೆ, ಈಗ ರೆಸಾರ್ಟ್ ಅಧ್ಯಕ್ಷರು ಹೇಳ್ದಂಗೆ ಪವರ್ ಪ್ರಾಜೆಕ್ಟ್ಗಳು, ಇವು ನಮ್ಮ ಸಕಲೇಶ್ಪುರದ ಪರಿಸರವನ್ನು ತುಂಬಾ ನಷ್ಟ ಮಾಡಿರೋದ್ರಲ್ಲಿ, ಅದರಲ್ಲೂ ಅರಣ್ಯ ನಷ್ಟ ಮಾಡಿರೋದ್ರಲ್ಲಿ, ಮತ್ತೆ ಅದ್ರ ಜೊತೆಗೆ ಪವರ್ ಪ್ರಾಜೆಕ್ಟ್ ಜೊತೆಗೆ ಈ ಇನ್ನೊಂದು ಕರೆಂಟ್ ವೈರನ್ನ ಎಳ್ಕೊಂಡು ಹೋಗ್ತಾರಲ್ಲ, ಅದರಲ್ಲೂ ಸಾಕಷ್ಟು ಅರಣ್ಯ ನಾಶ ಆಗಿದೆ. ಅದು ಸಹ ತಮಗೆ ಗೊತ್ತಿದೆ. ಜೊತೆಗೆ ಇವರು ನಮ್ಮ ಮೇಲೆ ತಪ್ಪು ಅಭಿಪ್ರಾಯನ ನಿಲ್ಲಿಸೋದಕ್ಕೋಸ್ಕರ ನಿಮ್ಮ ಮುಖಾಂತರ ಒಂದು ಹೇಳಿಕೆ ನೋಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ದು. ಅದರಿಂದ ನಿಮ್ಮಲ್ಲಿಗೆ ಬಂದಿದ್ದೀವಿ. ಜೊತೆಗೆ ಸಾಕಷ್ಟು ಉದ್ಯೋಗ ಹೋಮ್ ಸ್ಟೇ ರೆಸಾರ್ಟ್ ಸೃಷ್ಟಿಯಾಗಿದೆ. ಜೊತೆಗೆ ಆರ್ಥಿಕ ಅಭಿವೃದ್ಧಿನೂ ಆಗಿದೆ. ಅದಕ್ಕೆಲ್ಲ ಉದಾಹರಣೆಗಳಿದೆ. ಮತ್ತೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿಂದ ಭೂಕುಸಿತ ಆಗಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಕೊಡೈಕನಾಲ್, ಊಟಿ ಇವು ಸುಮಾರು 40-50 ವರ್ಷದ ಹಿಂದೆಯಿಂದ ಪ್ರವಾಸಿ ತಾಣವಾಗಿ ಬಂದಿದೆ. ಅಲ್ಲಿ ಯಾವುದೇ ರೀತಿಯ ಭೂಕುಸಿತ ಉಂಟಾಗಿಲ್ಲ ಇಲ್ಲಿವರೆಗೂ, ಆಗೋದು ಬೇಡ. ಅದರಿಂದ ರೆಸಾರ್ಟ್ ಮತ್ತು ಹೋಮ್ ಸ್ಟೇಯಿಂದ ಯಾವುದೇ ರೀತಿ ನಾವು ಪರಿಸರಕ್ಕೆ ವಿರುದ್ಧವಾಗಿ ನಡೆಯಲ್ಲ, ನಡೆಯೋದು ಇಲ್ಲ, ನಡೆದೂ ಇಲ್ಲ. ಆ ಥರ ಏನಾದ್ರು ನಡೆದ್ರೆ ಅವರು ಕಾನೂನು ರೀತಿ ಕ್ರಮ ಕೈಗೊಳ್ಳಿ.